ನಮಸ್ಕಾರ ಎಲ್ರಿಗೂ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಇನ್ನೂ ಒಂದು ಸಿಂಪಲ್ ಆಗಿರೋಂಥ ಡಿಸೈನನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಸ್ಟಾರ್ಟಿಂಗ್ ಲೈನನ್ನು ಹಾಕ್ತಾಯಿದ್ದೀನಿ. ಇದು ಸಿಲ್ವರ್ ಮತ್ತು ಕಾಪರ್ ಮಿಕ್ಸ್ ಆಗಿರೋಂಥ ಜೆರಿ ಥ್ರೆಡ್ ಇದು. ಇದರಿಂದನೇ ನಾನು ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಚೆನ್ನಾಗಿ ಬರ್ತಾಯಿದೆ ಅನ್ನೋ ಒಂದು ರೀಸನ್ಗೆ. ನೋಡಿ ಇವಾಗ ಚಿಕ್ಕದಾಗಿ ನನ್ನ ಅಂದಾಜಿನ ಪ್ರಕಾರ ನನಗೆ ಯಾವ ಡಿಸೈನ್ ಬರುತ್ತೆ ಅದನ್ನೇ ಮಾಡ್ತಾಯಿದ್ದೀನಿ. ಅದು ನಿಮ್ಮ ನಿಮ್ಮ ಕ್ರಿಯೇಟಿವು, ನೀವು ಯಾವ ರೀತಿ ಡಿಸೈನ್ ಬಿಡಿಸ್ತಾ ಇದೆ ಬಿಡಿಸ್ಬೇಕಂತ ಅಂದ್ಕೊಳ್ತೀರೋ ನಿಮ್ಮ ಮೈಂಡಲ್ಲಿ ಆ ರೀತಿ ಡಿಸೈನನ್ನು ಬಿಡಿಸಿ. ಈಗ ನನಗೆ ಯಾವ ಡಿಸೈನ್ ಬರುತ್ತೆ ಆ ಡಿಸೈನನ್ನು ಬಿಡಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ನಿಮ್ಮ ಕ್ರಿಯೇಟಿವ್, ನೀವು ಯಾವ ರೀತಿ ಬಿಡಿಸ್ತೀರೋ ಅದ್ರ ಮೇಲೆ ಡಿಪೆಂಡು. ಯಾಕೆ ಅಂತಂದರೆ ಈಗ ನಾರ್ಮಲ್ಲು ಬ್ಲೌಸಿಗೆ ಹಾಗೆಯೇ ಈ ಥರ ವರ್ಕ್ ಬ್ಲೌಸಿಗೂ ಕೂಡ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ಯಾವ ರೀತಿ ನೋಡಿಕೊಂಡು ಡಿಸೈನನ್ನು ಮೊದಲಿಗೆ ನಾನು ಪೆನ್ನಲ್ಲಿ ನಾನು ಹಾಗೆ ಮಾರ್ಕ್ ಮಾಡಿದ್ದೆ, ಅದು ಮತ್ತೆ ಕಾಣಿಸಲ್ಲ ನಿಮಗೆ ಅಂತ ಅಂದ್ಕೊಂಡು ಮತ್ತೆ ನಾನು ಚಾಕ್ಪೀಸಲ್ಲಿ ಈ ರೀತಿ ಒಂದು ಸ್ವಲ್ಪ ಜಾಸ್ತಿನೇ ರಬ್ ಆಯಿತು ಅನ್ನಿಸ್ತು ಅನ್ನಿಸ್ತು. ಹಾಗಾಗಿ ನೋಡಿ ಈ ರೀತಿ ಒಂದು ಡಿಸೈನನ್ನು ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬರ್ತಾ, ಅದು ನಿಮ್ಮ ಕ್ರಿಯೇಟಿವ್, ನೀವು ಯಾವ ರೀತಿ ಡಿಸೈನ್ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಮಾಡ್ತಾಯಿರೋಂಥ ಡಿಸೈನ್ ತುಂಬಾ ಸಿಂಪಲ್ಲಾಗಿರುತ್ತೆ. ನಾನು ಆರಿಸ್ಕೊ ಕೆಲವೊಂದಿಷ್ಟು ಡಿಸೈನ್ಗಳು ನೋಡಿ ನೀವು ಕೂಡ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ. ಎಂಬ್ರಾಯ್ಡ್ರಿ ಡಿಸೈನ್ ಅಂದರೆ ತುಂಬಾ ಡಿಸೈನ್. ಆಮೇಲೆ ಇನ್ನೂ ಒಂದು ಆ್ಯಪ್ ಇದೆ, ಆ ಆ್ಯಪ್ ಬಗ್ಗೆ ನಾನು ನೆಕ್ಸ್ಟ್ ಯಾವಾಗಾದರೂ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆ ಆ್ಯಪಲ್ಲಿ ಎಲ್ಲ ಥರ ಡಿಸೈನ್ಸು ಎಲ್ಲ ರೀತಿಯಾಗಿ ಇರುತ್ತೆ. ಆರಾಮ್ಸೆ ನೋಡಿ ನಾವು ಅದರಲ್ಲೇ ಮಾರ್ಕ್ ಮಾಡಿಕೊಂಡು ಕೂಡ ಸ್ಟಿಚಿಂಗ್ ಮಾಡ್ಬೋದು, ವರ್ಕ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಅದು ಕೂಡ. ಅದು ಯಾವುದು ಆ್ಯಪ್ ಅಂತ ನಾನು ನಾಳಿನ ವೀಡಿಯೋದಲ್ಲಿ ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇವಾಗ ಈ ರೀತಿ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಹಾಕ್ಕೊಂಡು ಅದು ಕಾಣಿಸ್ತಾ ಇಲ್ಲ ಥ್ರೆಡ್ಡು. ನಾನೇನು ಮತ್ತೆ ನಿಮಗೋಸ್ಕರ ಅಂತಂದೇ ಕಾಣಿಸಲ್ಲ ಅಂತಂದೆ ನಾನು ಮತ್ತೆ ಬೇರೆ ಕಲರ್ ಥ್ರೆಡ್ಡಲ್ಲಿ ಹಾಕ್ತಾಯಿದ್ದೀನಿ. ಈ ರೀತಿ ಒಂದು ತುಂಬಾ ಸಿಂಪಲ್ಲಾಗಿರೋಂಥ ಡಿಸೈನನ್ನು ಹಾಕಿ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಹಾಗೆ ಕೂಡ ನೀವು ಕೂಡ ಈಸಿಯಾಗಿ ಕೂಡ ಕಲಿಬೋದು. ತುಂಬ ಸಿಂಪಲ್ಲಾಗಿರುತ್ತೆ, ಗ್ರ್ಯಾಂಡು ಕೂಡ ಅನಿಸುತ್ತೆ. ನಮ್ಮ ನಿಮ್ಮ ನಿಮ್ಮ ಕ್ರಿಯೇಟಿವ್, ನೀವು ನಿಮಗೆ ಯಾವ ಡಿಸೈನ್ ಬರುತ್ತೆ ಆ ಡಿಸೈನ್ ನೋಡಿ. ನಾನು ಜಾಸ್ತಿ ಯಾರಾದರೂ ಬ್ಲೌಸ್ ವೇರ್ ಮಾಡಿದರೆ ಹಾಗೆಯೇ ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ತುಂಬಾ ಬ್ಲೌಸ್ಗಳದ್ದು ಡಿಸೈನ್ಸ್ ಬಿಡ್ತಾ ಇರ್ತಾರೆ. ನಾನು ಅದು ನೋಡಿದ ತಕ್ಷಣ ಹಾಗೆ ಮಾರ್ಕ್ ಮಾಡ್ಕೊಳ್ತೀನಿ. ಕೆಲವೊಂದನ್ನು ನೋಡಿ ಹಾಕ್ಬೇಕಲ್ವ, ಇದೇ ಡಿಸೈನು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಅದನ್ನು ಕೂಡ ಒಂದೊಂದು ಸಲ ರೆಡಿ ಮಾಡಬೇಕಂತ ಅಂದ್ಕೊಂಡ್ಬಿಡ್ತೀನಿ. ಈ ರೀತಿ ತುಂಬ ಈಸಿಯಾಗಿ ಕಲಿಬೋದು. ಈ ಡಿಸೈನನ್ನು ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ನಾನು ಈ ರೀತಿ ಹಾಕಿದ್ದೀನಿ. ಒಂದು ಸಣ್ಣ ಫ್ಲವರ್ ಥರನೇ ಅನ್ಕೋಬೋದು ಅದು. ಈ ರೀತಿ ಹಾಕ್ಬಿಟ್ಟು ಮತ್ತು ನೆಕ್ಸ್ಟು ಇನ್ನೊಂದು ಶೇಪ್ ಕೊಡಬೇಕು ಈ ಕಡೆಗೆ. ಅದು ಆನಂತರ ಒಂದು ಚಿಕ್ಕ ಚಿಕ್ಕ ಬುಟ್ಟಾಸ್ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಸೊ ಇವತ್ತಿನ ವಿಡಿಯೋದಲ್ಲಿ ಈ ಡಿಸೈನನ್ನು ಶೇರ್ ಮಾಡ್ತಾಯಿದ್ದೀನಿ ನಾನು. ಮತ್ತು ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಳ್ಳೊಳ್ಳೆ ಡಿಸೈನ್ ಇರೋಂಥ ತುಂಬ ಈಸಿಯಾಗಿ ಕಲಿಯುವಂಥ ಡಿಸೈನನ್ನು ನಾನು ಶೇರ್ ಮಾಡ್ತೀನಿ. ಹಾಗೆಯೇ ಸ್ವಲ್ಪ ಥ್ರೆಡ್ ಖಾಲಿ ಐತಿ ಈಗ ಇದಕ್ಕೆ ಥ್ರೆಡನ್ನು ನಾನು ಸುತ್ಕೋಬೇಕು. ಮತ್ತು ಇದಕ್ಕೆ ಅಂತ ಬೇರೆ ಥ್ರೆಡ್ ಇರುತ್ತೆ, ನಾನು ಸದ್ಯಕ್ಕೆ ತೊಗೊಂಡಿಲ್ಲ. ವೈಟು ಅಷ್ಟೇ, ವೈಟ್ ಬಾಬಿನ್ ತೊಗೊಂಡಿದ್ದೀನಿ ನಾನು. ಸಾರಿ, ವೈಟ್ ಕಾಟನ್ ಥ್ರೆಡ್ಡೇ ತೊಗೊಂಡಿದ್ದೀನಿ ನೋಡಿ. ಇವಾಗ ಫೈನಲಾಗಿ ಈ ರೀತಿ ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ನಾನು ಬೇಸಿಕ್ ಕಲಿಯೋರಿಗೆ ನಾನು ಈ ಡಿಸೈನನ್ನು ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು, ಹಾಗಾಗಿ ನೋಡಿ ಈಗ ಬಂದಿದೆ. ಸೊ ಇದಾದಮೇಲೆ ನಾನು ಮತ್ತೆ ಗ್ರೀನ್ ಕಲರ್ ಥ್ರೆಡ್ಡಿಂದ ಈ ಕಡೆ ಇನ್ನೂ ಒಂದು ಶೇಪ್ ಕೊಡ್ತಾ ಹೋಗ್ತೀನಿ. ಆಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ಈ ಕಡೆ ಒಂದು ಇನ್ನೂ ಒಂದು ಶೇಪ್ ಕೊಡ್ತಾ ಹೋಗ್ತೀನಿ ನೋಡಿ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು ಅದು ಕೂಡ. ಯಾಕೆ ಅಂತಂದರೆ ಸ್ವಲ್ಪ ದಾರ ಕಟ್ಟಾಗ್ತಾಯಿತ್ತು, ಅದು ಯಾಕೆ ಅಂತ ಗೊತ್ತಿಲ್ಲ, ನೋಡ್ತೀನಿ. ಆಮೇಲೆ ಮತ್ತೆ ಬೇರೆ ಥ್ರೆಡ್ಡು ಹಾಕಿದಾಗ ಕೂಡ ಸ್ವಲ್ಪ ದಾರ ಕಟ್ಟಾಗೋ ಚಾನ್ಸಸ್ ಇತ್ತು. ಅದಾದಮೇಲೆ ನೋಡಿ ಇವಾಗ ಹಾಕಿದ್ದೀನಿ ನಾನು ಗ್ರೀನ್ ಕಲರ್ ಥ್ರೆಡ್ಡಲ್ಲಿ ಈ ರೀತಿ ಶೇಪ್ ಕೊಟ್ಟಿದ್ದೀನಿ ನೋಡಿ. ಹಾಗೆ ನಿಮ್ಮ ನಿಮ್ಮ ನಿಮಗೆ ಯಾವ ರೀತಿ ಅನಿಸುತ್ತೆ ಆ ರೀತಿ ನೋಡಿ. ಸ್ಟಾರ್ಟಿಂಗೇ ಸ್ವಲ್ಪ ಬೇಜಾರಾಗ್ಬಿಡ್ತು ಈ ರೀತಿ ದಾರ, ಅದು ಇವತ್ತೇ ಆಯಿತು ಈ ರೀತಿ. ಚೆನ್ನಾಗಿ ಬರ್ತಾಯಿತ್ತು ವರ್ಕ್ ಮಾತ್ರ ನೋಡಿ. ಕಂಪ್ಯೂಟ್ರ್ ಡಿಸೈನ್ ಎಂಬ್ರಾಯ್ಡ್ರಿ ಥರನೇ ಬರ್ತಾಯಿತ್ತು ಸ್ನೇಹಿತರೆ. ಏಕೆಂದರೆ ಅಷ್ಟು ನೀಟಾಗಿ ಫಿನಿಶಿಂಗ್ ಕೂಡ ಅಷ್ಟು ನೀಟಾಗಿ ಬರ್ತಾಯಿತ್ತು. ಏನಂತಂದರೆ ನಾವೆಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ನಮಗೆ ಕಲಿಬೋದು ಅಂತ ಅಂದ್ಕೊಂಡು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಎಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫ್ರೀ ಟೈಮಲ್ಲಿ ಏನಾದರೂ ಒಂದು ಖಾಲಿ ಹಾಗೆ ಸುಮ್ಮನೆ ಒಂದೊಂದು ವರ್ಕ್ ಮಾಡ್ತಾ ಹೋಗಿ ನೀವು ಈಸಿಯಾಗಿ ಕಲ್ತ್ಬಿಡ್ತೀರ, ತುಂಬ ಬೇಗನೆ ಕಲಿತೀರ. ಯಾಕೆಂದರೆ ನಾವಿವಾಗ ಬೇರೆ ಕಡೆ ಎಲ್ಲಾದರೂ ಹೋಗ್ಬೇಕಂತಂದ್ರೂ ಮನೆಯಲ್ಲೆಲ್ಲ ಕೆಲಸ ಮತ್ತು ಈಗ ನಮ್ಮ ಬಟ್ಟೆಗಳು ಎಲ್ಲ ಇರುತ್ತೆ, ಅದನ್ನೆಲ್ಲ ಬಿಟ್ಟು ಹೋಗೋದಕ್ಕೆ ಕಲಿಯೋಕ್ಕೆ ಆಗೋದಿಲ್ಲ. ಹಾಗಾಗಿ ಈ ರೀತಿ ಹೋಗಿ ಮನೆಯಲ್ಲೇ ನಾವು ಯೂಟ್ಯೂಬ್ ನೋಡ್ಕೊಂಡು ಕಲಿಬೋದು ಅಂತ ನನ್ನ ಒಂದು ಒಪಿನಿಯನು. ನೋಡಿ ನಿಮ್ಮ ನೀವು ಕೂಡ ಕಲೀರಿ ಇದೇ ರೀತಿ. ಇನ್ನೂ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ನಿಮಗೆ ಏನಾದರೂ ಮಿಷನ್ ತೊಗೊಂಡಿರೋರಿದ್ದರೆ, ರಾಲ್ಸನ್ ಮಿಷನ್ ತೊಗೊಂಡಿರೋರು ಇನ್ನು ಬರದೇ ಇರೋರಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಬಂದಿರೋಂಥ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಶೇರ್ ಮಾಡ್ತೀನಿ. ನೋಡಿ, ಇದು ಒಂದು ಚಿಕ್ಕ ಚಿಕ್ಕದೊಂದು ಬುಟ್ಟಸ್ ಹಾಕಿದ್ದೀನಿ ಇಲ್ಲಿ ಕಾರ್ನರಲ್ಲಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಫೈನಲಾಗಿ ಇದು ಒಂದು ಡಿಸೈನು. ಆಮೇಲೆ ಇನ್ನೂ ಒಂದು ಏನಪ್ಪ ಅಂತಂದರೆ, ನೀವು ಸ್ಟೋನ್ ಚೈನು ಬಾಲ್ ಚೈನು ಅದನ್ನು ಕೂಡ ಹಾಕ್ಬೋದು. ನೆಕ್ಸ್ಟ್ ಇನ್ನೂ ಒಂದು ಡಿಸೈನ್ ಕೂಡ ಶೇರ್ ಮಾಡ್ತೀನಿ. ದಿನ ಕಂಟಿನ್ಯೂ ಆಗಿ ಡೈಲಿ ಒಂದೊಂದು ವೀಡಿಯೋ ಹಾಕ್ತಾ ಹೋಗ್ತೀನಿ ನಿಮಗೋಸ್ಕರನೇ ಅಂತ. ನೋಡಿ ಕಲೀರಿ. ನೋಡಿ ಇವಾಗ ಒಂದು ಫೈನಲಾಗಿ ಈ ಡಿಸೈನ್ ರೆಡಿ ಆಗಿದೆ. ನಾನು ಮತ್ತೆ ಈ ಕಡೆಗೆ ನೆಕ್ಸ್ಟ್ ಇನ್ನೂ ಒಂದು ಡಿಸೈನನ್ನು ಮಾಡಬೇಕು, ಅದು ನಾಳೆನ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಈ ಕಡೆ ಒಂದು ಲೈನನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇದು ಹಾಗೇ ಒಂದು ಕೊಯರ್ಸ್ ಕೊಯರ್ ನೆಕ್ ಹಾಕ್ಬೇಕಂತ ಅಂದ್ಕೊಂಡು ಡ್ರಾ ಮಾಡಿಕೊಂಡೆ, ಅದು ಸ್ವಲ್ಪ ಚೇಂಜ್ ಆಯಿತು. ಈ ರೀತಿ ಇನ್ನೂ ಒಂದು ಡಿಸೈನನ್ನು ಕೂಡ ಹಾಕ್ಬೇಕಂತ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಅದು ಯಾವ ರೀತಿ ಇನ್ನೂ ಒಂದು ಡಿಸೈನ್ ಹಾಕೋದು ಅನ್ ಅನ್ನೋದು. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಇನ್ನೊಂದು ವೀಡಿಯೋದ ಜೊತೆಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.